Kiccha Sudeep ಅವರು ನಿರೂಪಣೆ ಮಾಡಲ್ಲ ಅಂದ್ಬಿಟ್ಟು ಒಂದು ರೂಮರ್ ಇದೆ, ಇದಕ್ಕೇನ್ ಹೇಳ್ತೀರಾ?
ನಾವು ಬಿಗ್ ಬಾಸ್ ನೋಡಲ್ಲ.
ಸುದೀಪೇ ಪರ್ಫೆಕ್ಟ್ ಅನ್ಸುತ್ತೆ.
ತುಂಬಾ ಬೇಜಾರಾಗುತ್ತೆ ಸರ್.
ಯಾರ್ ಮಾಡಿದ್ರೆ ನೋಡಲ್ಲ, ಸುದೀಪ್ ಸರ್ ಮಾಡಿದ್ರೆ ನೋಡ್ತೀವಿ.
ಓಕೆ.
ಬಿಗ್ ಬಾಸ್ ಕಳೆನೆ ಹೋಗ್ಬಿಡುತ್ತೆ. ಸೊ ಅವ್ರು ಮಾತಾಡಿದ್ರೇನೆ ಅದ್ ಚೆನ್ನಾಗಿರುತ್ತೆ, ಅವ್ರು ನೆಡ್ಸ್ಕೊಟ್ರೇನೆ ಚೆನ್ನಾಗಿರುತ್ತೆ.
ಇಲ್ಲ, ಅವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ.
ದರ್ಶನ್ ಮಾಡ್ಬೋದು.
ಇದು
ಇಲ್ಲ ಅಂದ್ರೆ TRP down ಆಗುತ್ತೆ.
ಓಕೆ.
ನಾನು ಆಕ್ಚುಲಿ ಸುದೀಪ್ ನಾನು ಬಿಗ್ ಬಾಸ್ ನೋಡಲ್ಲ.
ಹೌದಾ? ಓಕೆ, ಯಾರು ಆಯ್ತು, ಓಕೆ. ಬಿಗ್ ಬಾಸ್ ನೋಡಲ್ಲ ಅಂತ
ಯಾರು ಮಾಡಕ್ಕಾಗಲ್ಲ, ಅವ್ರು ಬಿಟ್ರೆ ಬೇರೆ ಯಾರು ಮಾಡಕ್ಕೆ ಆಗಲ್ಲ.
ಯಾರು ಮಾಡಕ್ಕಾಗಲ್ಲ. ಓಕೆ, ಅವರಲ್ಲಿ ಏನ್ ಅಂತದ್ದೇನಿದೆ ಸ್ಪೆಷಲ್ ಅಂತ?
ಒಂದ್ ಫ್ಯಾನ್ ಅಂದ್ಮೇಲೆ ಎಲ್ಲ ಇಷ್ಟ ಆಗಿರುತ್ತೆ, ಅದಕ್ಕೆ ಇಷ್ಟ ಪಡ್ತೀವಲ್ವಾ.
ಓಕೆ, ಬೇರೆ ಯಾವ ಸೀರಿಯಲ್ ನೋಡ್ತೀರಾ?
ಸೀರಿಯಲ್ ನೋಡಲ್ಲ.
ಸೀರಿಯಲ್ ನೋಡಲ್ವಾ? ವೆರಿ ಗುಡ್, ಸೂಪರ್. ನೀವು ಮ್ಯಾಮ್ ಬಿಗ್ ಬಾಸ್ ನೋಡ್ತೀರಾ?
ನಾವು ನೋಡಲ್ಲ.
ನೀವು ನೋಡಲ್ವಾ? ಇದು very good. Ma'am, Bigg Boss ನೋಡ್ತೀರಾ? ಬಿಗ್ ಬಾಸ್
ಸುದೀಪೇ ಪರ್ಫೆಕ್ಟ್ ಅನ್ಸುತ್ತೆ.
ಪರ್ಫೆಕ್ಟ್ ಅನ್ಸುತ್ತೆ. ಓಕೆ, ಅಕಸ್ಮಾತ್ ಸುದೀಪ್ ಅವ್ರು ಮಾಡಲ್ಲ ಅಂತಂದ್ರೆ ಹೆಂಗೆ ನಿಮ್ ರಿಯಾಕ್ಟ್ ಹೆಂಗಿರುತ್ತೆ?
ಹಾ ಹೌದು, ಸುದೀಪ್ ಅವರೇ ಮಾಡ್ಬೇಕು.
ಸುದೀಪ್ ಅವರೇ ಮಾಡ್ಬೇಕಂತೀರಾ? ಅಯ್ಯೋ, ಅವ್ರು ನೋಡಿ ಯೂಟರ್ನ್ ನೋಡಿದ್ಬಿಟ್ರು. ಮೇಡಮ್,
ಏನಪ್ಪ ಬಿಗ್ ಬಾಸ್ ಏನ್ ಮಾಡ್ತೀವಿ ನೋಡಮ್ಮ, ಹೇಳಮ್ಮ.
ಮೇಡಮ್ ನಿಮ್ಮ ಹೆಸರು ಮೇಡಮ್?
ನಿರ್ಮಲಾ ಅನ್ಬಿಟ್ಟು.
ನಿರ್ಮಲಾ ಮೇಡಮ್ ಅವರೇ, ಈಗ ಏನಂತಂದ್ರೆ ಬಿಗ್ ಬಾಸ್ ಈ ಸಲ ಸುದೀಪ್ ಅವರು ನಿರೂಪಣೆ ಮಾಡಲ್ಲ ಅನ್ಬಿಟ್ಟು ಒಂದು ರೂಮರ್ ಇದೆ.
ತುಂಬಾ ಬೇಜಾರಾಗುತ್ತೆ ಸರ್ ನೋಡೋದಕ್ಕೆ.
ಓಕೆ, ಯಾಕೆ ಮೇಡಮ್, ಯಾಕೆ ಬೇಜಾರು?
ಇಲ್ಲ, ಅವರೇ ಎಲ್ಲಾ ಸೀಸನ್ ಅವರೇ ನೋಡ್ಕೊ ಬಂದಿದಾರಲ್ಲ, ಸೊ ಅವ್ರ ಫ್ಯಾನ್ ನಾವು, ಅದಕ್ಕೆ ಸುದೀಪೇ ಮಾಡ್ಬೇಕು ಅಂತ ನಾವು
ಓಕೆ ಓಕೆ ಓಕೆ, ಒಂದ್ ಪಕ್ಷ ಸುದೀಪ್ ಅವ್ರು ಮಾಡಿಲ್ಲ ಅಂತಂದ್ರೆ?
ನೋಡೋಕೆ ಅಷ್ಟೊಂದು ಇಂಟ್ರೆಸ್ಟ್ ಫಸ್ಟ್ ಫಸ್ಟ್ ಇರಲ್ಲ ಅನ್ಕೋತೀನಿ ನನ್ನ
ಓಕೆ,
ಅನಿಸಿಕೆ
ಫಸ್ಟ್ ಅಷ್ಟೇ.
ಅನಿಸಿಕೆ. ಓಕೆ,
ಬಟ್ ಎಲ್ಲಾ ಸೀಸನ್ನು 10 ಸೀಸನ್ ಅವರೇ ಮಾಡಿರೋದ್ರಿಂದ ಸೊ ನಮ್ಗೆ ಅವರೇ ಮಾಡ್ಬೇಕಂತ
ಹ್ಮ್ ಹ್ಮ್
ಅವ್ರು ನಡೆಸ್ಕೊಳ್ಳೋ ದಾಟಿ, ಅವ್ರು ಮಾತಾಡೋ ಶೈಲಿ,
ಇಷ್ಟ.
ಹೌದು,
ಅವ್ರ ಅಟ್ರಾಕ್ಟಿವ್ ಮಾಡ್ತಾರೆ
ಕರೆಕ್ಟ್.
ಅಷ್ಟೇ ಸರ್.
ಎಲ್ಲರಿಗೂ. ಅವ್ರ ಸ್ಪೀಚು ತುಂಬಾ ಅನುಕೂಲ, ಚೆನ್ನಾಗಿ ಮಾತಾಡ್ತಾರೆ ಅವ್ರು.
ಓಕೆ ಓಕೆ
ಇಲ್ಲ, ಅವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ.
ಓಕೆ, ಅವ್ರು ಮಾಡಿಲ್ಲ ಅಂತಂದ್ರೆ?
ಅವ್ರು ಮಾಡಿಲ್ಲ ಅಂದ್ರೆ ನನ್ ಪ್ರಕಾರ ಇನ್ಯಾರು ಮಾಡ್ಬೋದು? ಯಾರ್ ಮಾಡ್ಬೋದಮ್ಮ ಬಿಗ್ ಬಾಸ್?
ಬಿಗ್ ಬಾಸ್
ಹಾ, ಯಾರ್ ಮಾಡ್ಬೋದು?
ದರ್ಶನ್ ಮಾಡ್ಬೋದು.
ಇದು ಸಖತ್ತಾಗಿದೆ.
ಯಾಕೆಂದ್ರೆ ಒಬ್ರೊಬ್ರನ್ನ ಅದ್ರಲ್ಲಿ ನೋಡ್ಕೊಂಡ್ ಬಂದ್ಬಿಟ್ಟಿರ್ತೀವಿ, ತುಂಬಾ ಇಯರ್ಸ್ ಇಂದ ನೋಡ್ತಾ ಬಂದಿರ್ತೀವಿ. ಸೊ ಅವ್ರು ಮಾತಾಡಿದ್ರೇನೆ ಅದ್ ಚೆನ್ನಾಗಿರುತ್ತೆ, ಅವ್ರು ನೆಡ್ಸ್ಕೊಟ್ರೇನೆ ಚೆನ್ನಾಗಿರುತ್ತೆ. ಅವ್ರು ಬಿಟ್ಟು ಬೇರೆಯವ್ರ ಪ್ಲೇಸಿಗೆ ರೀಪ್ಲೇಸ್ ಆಗ್ತಾರೆ ಅಂತಂದ್ರೆ ಅಕ್ಸೆಪ್ಟ್ ಮಾಡೋದಕ್ಕಾಗಲ್ಲ. ಅದು ಶೋ, ಆ ಶೋಗೆ ಅವರೇ ಸೂಟಬಲ್ ಅಂತ ಅನ್ಸುತ್ತೆ.
Okay, thank you, thank you so much.